ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಯಾವುದು ಮಾರುತಿ ಓಮ್ನಿ ಅಲ್ವಾ?
Maruti Omni.
Okay, ಮಾಡಲು ಸರ್ ಅದು?
2017.
17. ಓನರ್ ಎಷ್ಟಾಗಿದೆ sir?
First party.
First party.
ಹಾಂ.
ಓಕೆ, ಕಿಲೋಮೀಟರ್ ಎಷ್ಟು ಹೊಡಿ ಸರ್?
56.
ಬರೀ 56,000?
ಹಾಂ.
ಏನು ಶೋರೂಮ್ ಟ್ರ್ಯಾಕ್ ಇದೆಯಾ ಅಥವಾ ಹೊರಗಡೆ ಸರ್ವಿಸ್ ಸರ್?
ಶೋರೂಮಲ್ಲೇ.
ಕಂಪ್ಲೀಟ್ ಶೋರೂಮ್ ಇಷ್ಟೇನಾ?
ಹಾಂ.
ಓಕೆ, ಗಾಡೀಲಿ ಈಗ ಟೈರ್ ಪರ್ಸೆಂಟೇಜ್ ಹೆಂಗಿದೆ ಸರ್?
70% ಇದೆ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. 2036 ಗಂಟ FC ಇದೆ.
ಹಾಂ.
ಇನ್ಶೂರೆನ್ಸು ಇನ್ನೂ ಇದೆ, 6-7 ತಿಂಗಳಿದೆ.
ಓಕೆ, ಇದೇನು 5 ಸೀಟ್ರಾ 8 ಸೀಟ್ರಾ ಸರ್ ಇದು?
5 ಸೀಟು.
ಅಂದರೆ 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಸೀಟ್ ಇದೆಯಾ ಅಥವಾ ಏನಾದರೂ ಎಕ್ಸ್ಟ್ರಾ ಹಾಕ್ಸಿದಾರಾ?
ಇಲ್ಲ, ಎರಡು ಸೈಡು ಇದೆ ಸೀಟು ನಿಮಗೆ.
ಓಕೆ, ಪ್ಯೂರ್ ಪೆಟ್ರೋಲಾ ಅಥವಾ LPG ಏನಾದ್ರು ಇದೆಯಾ?
ಇದು ಪೆಟ್ರೋಲು.
ಓಕೆ, ಅಂದರೆ LPG fitting ಆಗಿಲ್ಲ?
ಆಗಿಲ್ಲ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದ್ರೆ ಅದೇ ಮಾಮೂಲಿ ಮೇಲ್ಗಡೆ ಕ್ಯಾರಿಯರ್ ಇದೆ.
ಹ್ಞೂ. ಹ್ಞೂ.
ಟೈರು ಜಾಕು.
ಹ್ಞೂ.
ಅದು ಮಾಮೂಲಿ.
ಓಕೆ, ಅಂದರೆ ಇನ್ನು ಮ್ಯೂಸಿಕ್ ಸಿಸ್ಟಮ್ಮು ಆ ಥರ ಏನಾದರೂ?
ಸಿಸ್ಟಮ್ ಮಾಮೂಲಿ ಐತೆ.
ಹಾಂ, ಸೀಟೆಲ್ಲ ಓಕೆ ಇದಾವಾ?
ಸೀಟೆಲ್ಲ 100% ಓಕೆ. ಸೀಟು ಸ್ವಲ್ಪನೂ ಸ್ಕ್ರಾಚಸ್ ಇಲ್ಲ.
ಹ್ಞೂ, ಗಾಡಿನೂ ಎಲ್ಲ ನೀಟಾಗಿದೆಯಾ?
ಬೇಬಿ ಸೀಟು ಇದೆ. ಹಾಂ.
ಗಾಡಿ ಎಲ್ಲ ಬಾಡಿ ಎಲ್ಲ ನೀಟಾಗಿದೆಯಾ?
ಬಾಡಿ ಸ್ವಲ್ಪ ಸ್ಕ್ರಾಚಸ್ ಇದೆ ಅಷ್ಟೇ.
ಹಾಂ.
ಸ್ವಲ್ಪ ಲೈಟಾಗಿ, ಜಾಸ್ತಿ ಏನಿಲ್ಲ.
ಓಕೆ.
ಹ್ಞೂ.
ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ ಸರ್.
ಓಕೆ, ಗಾಡಿ ಮೇಲೆ ಲೋನು ಫೈನ್ಗಳು ಆ ಥರ ಏನಾದರೂ?
ಏನೂ ಇಲ್ಲ.
ಓಕೆ, ಈಗ ಗಾಡಿ ತೊಗೊಳೋರಿಗೆ?
ಫೈನ್ ಏನಾದ್ರು ಇದ್ದರೆ 1000 ರುಪೀಸ್ ಏನೋ ಇರ್ಬೋದು, ಕ್ಲಿಯರ್ ಮಾಡ್ಕೊಡ್ತೀನಿ ಅದು.
ಓಕೆ, ಅಂದರೆ ಈಗ ತೊಗೊಳೋರಿಗೆ CC condition ಗಾಡಿ ಕೊಡ್ತೀರಾ?
ಹಾಂ, CC good.
Okay, ಗಾಡಿ ಇರೋ ಲೊಕೇಶನ್?
ಆಮೇಲೆ ಗಾಡಿದು ಈಗ ಇದು ಎಕ್ಸೈಡ್ ಬ್ಯಾಟ್ರಿ ಹಾಕ್ಸಿದ್ದೀನಿ ಹೊಸದು.
ಹಾಂ.
5 ವರ್ಷ ವ್ಯಾರಂಟಿದು. ಈಗ 15 ದಿನ ಆಗಿದೆ.
ಓಕೆ.
ಬ್ಯಾಟ್ರಿ ತೊಗೊಂಡು ಹೊಸದು.
ಹ್ಞೂ ಹ್ಞೂ.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಸರ್?
ಹ್ಞೂ. ಗಾಡಿ ಇರೋದು ಲೊಕೇಶನ್ ಮೈಸೂರು.
ಸಿಟಿನಾ?
ಹಾಂ, ಮೈಸೂರು ಸಿಟಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಮಗೆ ಫೈನಲ್ 2.80.
2.80 ಫೈನಲ್ಲು?
ಒಂದು ಫೈನಲ್.
ಏನಾದರೂ ಹೆಚ್ಚು ಕಡಿಮೆ ಆಗುತ್ತಾ ಅದು ಫೈನಲ್ಲ?
ಫೈನಲ್ 2.80 final sir. ಬೇರೆ ನಾನು ಜಾಸ್ತಿ ಹೇಳ್ಬಿಟ್ಟು ಏನೂ ಇಲ್ಲ.
ಓಕೆ, ಮತ್ತೇನು ಮಾತಾಡೋಂಗಿಲ್ಲ? ಹ್ಞೂ, ಫಿಕ್ಸು.
ಅದು ಹಾಂ, ಸುಮ್ಮನೆ ಆಮೇಲೆ ಎಳಿಯೋದು ಪಳಿಯೋದು ಅದೆಲ್ಲ ಏನಿಲ್ಲ. ನಂದು ಏನಿದೆ, 2.80ಕ್ಕೆ ಬಂದರೆ ಕೊಡ್ತೀನಿ ನಾನು.
ಓಕೆ, ಖಂಡಿತ ಅದು ಒಳ್ಳೇದು. ಸುಮ್ಮನೆ ಜಾಸ್ತಿ ಹೇಳೋದು ಕಮ್ಮಿ ಮಾಡೋದು ಅದರಲ್ಲೇ ಸುಮ್ಮನೆ ಅಮ್ಮ.
ಅದೆಲ್ಲ ಬೇಡವೇ ಬೇಡ ಅಂತ ಒಂದೇ ಒಂದು ಮಾತು.
ಹ್ಞೂ. ಓಕೆ.
ಸುಮ್ಮನೆ ಎಳಿಯೋದು ಪಳಿಯೋದು ಅದೆಲ್ಲ ಇಷ್ಟ ಇಲ್ಲ. ವ್ಯವಹಾರ ಅಂತ ಹೇಳಿದ್ರೆ ಸುಮ್ಮನೆ ಸ್ಟ್ರೈಟ್ ಫಾರ್ವರ್ಡ್, ಸುಮ್ಮನೆ ಬರೋದು ಕೇಳೋದು ಅದೆಲ್ಲ ಇಲ್ಲ.
ಹ್ಞೂ.
ಫೈನಲ್ ಹಾಕೋದು, ಫೈನಲ್ ಹ್ಞೂ ಅಂತ ಹೇಳಿದ್ರೆ ಬರ್ತಾರೆ ಅಷ್ಟೇ.
ಓಕೆ.
ಗಾಡಿ ಏನಿಲ್ಲ ಸರ್, ಶೋರೂಮ್ ಕಂಡೀಷನಲ್ಲಿದೆ, ಕ್ಲೀನಾಗಿದೆ.
ಹ್ಞೂ.
ಗಾಡಿದು ಇಂಟೀರಿಯರ್ದು ವೀಡಿಯೋ ಬೇಕು ಅಂತ ಹೇಳಿದ್ರೆ ನಾಳೆ ಬೇಕಾದ್ರೆ ಆಫೀಸಲ್ಲಿ ಇರೋದು ಅದು, ಗೌರ್ಮೆಂಟ್ ಎಂಪ್ಲಾಯ್ ಯೂಸ್ ಮಾಡ್ತಾ ಇರೋದು ಅದು.
ಹ್ಞೂ ಹ್ಞೂ ಹ್ಞೂ.
ಕೆಬಿ ಆಫೀಸಲ್ಲೇ ನಿಂತೈತೆ ಅದು.
ಓಕೆ.
ಹಾಂ.
ಸರಿ ಸರ್, ಆಯ್ತು. ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ಹಾಕಿರಿ ಸರ್ ನಂಬರ್.
ಸರಿ ಸರ್.